ನಮ್ಮ Kannada Kalarava YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ. ನಮಸ್ಕಾರ ವೀಕ್ಷಕರೇ, ಪ್ರತಿಯೊಬ್ಬರ ಜೀವನದಲ್ಲೂ ಸಹ ಬಹಳಷ್ಟು ಆಸೆಗಳು ಇದ್ದೇ ಇರುತ್ತೆ. ಅದೇ ರೀತಿ ಅವರು ಮುಂದಿನ ಜೀವನದಲ್ಲಿ ಏನನ್ನ ಪಡೀತಾರೆ, ಅವರ ಭವಿಷ್ಯ ಹೇಗಿರುತ್ತೆ, ಅವರ ಸ್ವಭಾವ ಹೇಗಿರುತ್ತೆ ಅಂತ ನಾವು ಅವರ ಹೆಸರುಗಳ ಮೂಲಕ ಕಂಡುಹಿಡಿಯಬಹುದು. ಹೌದು, ತಮ್ಮ ಹೆಸರು ಯಾವ ಅಕ್ಷರದಿಂದ ಶುರುವಾಗುತ್ತೆ ಅನ್ನೋದು ಬಹಳಷ್ಟು ಮುಖ್ಯ. ಹಾಗೆ ಯಾವ ಅಕ್ಷರದಿಂದ ನಮ್ಮ ಹೆಸರು ಶುರುವಾಗುತ್ತೋ ಅದರ ಪ್ರಕಾರ ನಮ್ಮ ಭವಿಷ್ಯ ಹೇಗಿರುತ್ತೆ ಅಂತ ತಿಳಿಯೋದು ಕೂಡ ಬಹಳಷ್ಟು ಸುಲಭ. ಹಾಗಾದರೆ ಬನ್ನಿ, ನಾವು ಈ ವಿಡಿಯೋದಲ್ಲಿ ಎಲ್ ಅಕ್ಷರದಿಂದ ಶುರುವಾಗುವ ವ್ಯಕ್ತಿಗಳ ಸ್ವಭಾವ, ವ್ಯಕ್ತಿತ್ವ ಮತ್ತೆ ಅವರ ಕರಿಯರ್ ಹೇಗಿರುತ್ತೆ ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಮೊದಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ ಅಕ್ಷರದಿಂದ ಶುರುವಾಗುವ ವ್ಯಕ್ತಿಗಳು ಬಹಳಷ್ಟು ಪ್ರಸಿದ್ಧಿಯನ್ನ ಹೊಂದಿದ್ದಾರೆ. ಹಾಗೆ ಅವರು ಬಹಳಷ್ಟು ಪ್ರಸಿದ್ಧಿಯನ್ನ ಮುಂದೆಯೂ ಹೊಂದುತ್ತಾರೆ ಸಹ. ಇವರು ನೋಡಲು ಬಹಳಷ್ಟು ಸುಂದರವಾಗಿರುವ ವ್ಯಕ್ತಿಗಳು ಆಗಿರುತ್ತಾರೆ ಹಾಗೂ ಇವರ ದೇಹ ಬಹಳಷ್ಟು ಸುಂದರವಾಗಿ ಇರುತ್ತೆ. ಇವರ ವ್ಯಕ್ತಿತ್ವವೂ ಸಹ ಬಹಳಷ್ಟು ಆಕರ್ಷಕವಾಗಿರುತ್ತೆ. ಇವರನ್ನ 100 ಜನಗಳಲ್ಲೂ ಸಹ ಗುರುತಿಸಬಹುದಾದ ವ್ಯಕ್ತಿತ್ವ ಇವರದ್ದಾಗಿರುತ್ತೆ. ಈ ವ್ಯಕ್ತಿಗಳು ಬಹಳಷ್ಟು ಬುದ್ಧಿವಂತರು ಮತ್ತು ಇಂಟೆಲಿಜೆಂಟ್ ಆಗಿರ್ತಾರೆ ಅಂತಲೇ ಹೇಳ್ಬೋದು. ಪ್ರತಿಯೊಂದು ವಿಷಯವನ್ನ ಬಹಳಷ್ಟು ಬಾರಿ ಯೋಚಿಸಿ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಹಾಗೂ ಅವರು ತೆಗೆದುಕೊಳ್ಳುವ ನಿರ್ಧಾರ ಬಹಳಷ್ಟು ಸೂಕ್ತವಾಗಿ ಇರುತ್ತೆ. ಸದಾಕಾಲ ಶಾಂತಿಯಿಂದ ನೆಮ್ಮದಿಯಿಂದ ಇರುವ ಇವರು ಎಲ್ಲರಿಗೂ ಸಹ ಪ್ರೀತಿಯನ್ನ ಹಂಚುತ್ತಾರೆ. ಯಾವುದೇ ಕಾರಣಕ್ಕೂ ತಮ್ಮಲ್ಲಿರುವ ದುಃಖವನ್ನ ಬೇರೆಯವರ ಬಳಿ ಹೇಳಿಕೊಳ್ಳುವುದಿಲ್ಲ. ಯಾವುದೇ ಕಾರಣಕ್ಕೂ ತಮ್ಮಲ್ಲಿರುವ ದುಃಖವನ್ನ ಬೇರೆಯವರ ಬಳಿ ಶೇರ್ ಮಾಡೋದಿಲ್ಲ. ಅದರಿಂದ ಬೇರೆಯವರಿಗೆ ಕಷ್ಟ ಕೊಡೋದನ್ನು ಸಹ ಇವರು ಇಷ್ಟಪಡುವುದಿಲ್ಲ. ಯಾವುದೇ ಸಂದರ್ಭದಲ್ಲೂ ಸಹ ಎದೆಗುದ್ದದೆ ಎಲ್ಲ ಸಂದರ್ಭವನ್ನ ಸಮಸ್ಯೆಗಳನ್ನ ನಿಭಾಯಿಸುತ್ತಾರೆ. ಮುಂದೆ ಇಟ್ಟ ಹೆಜ್ಜೆಯನ್ನ ಯಾವುದೇ ಕಾರಣಕ್ಕೂ ಹಿಂತೆಗೆಯುವ ಪ್ರಭಾವವೇ ಇವರದಲ್ಲ. ಇನ್ನು ಕ್ಯಾರಿಯರ್ ವಿಚಾರಕ್ಕೆ ಬಂತು ಅಂತ ಅಂದ್ರೆ ಇವರು ಒಳ್ಳೆಯ ಕೆಲಸಗಳನ್ನ ಪಡೀತಾರೆ ಹಾಗೂ ಬಹಳಷ್ಟು ಹಾರ್ಡ್ ವರ್ಕ್ ಮಾಡೋದ್ರಿಂದ ಕೆಲಸದಲ್ಲಿ ಉನ್ನತಿಯನ್ನ ಪಡೆದು ಸಕ್ಸಸ್ ಅನ್ನ ಪಡೀತಾರೆ. ಕೆಲಸದ ವಿಚಾರದಲ್ಲೂ ಅಷ್ಟೇ ಎಲ್ಲರ ಬಳಿ ಪ್ರಶಂಸೆಗಳನ್ನ ಪಡೆದು ಎಲ್ಲರಿಗೂ ಅಚ್ಚುಮೆಚ್ಚಿನ ಉದ್ಯೋಗಿಯಾಗಿ ಹೊರಹೊಮ್ಮುತ್ತಾರೆ. ಇನ್ನ ಇವರ ಸಾಂಸಾರಿಕ ಜೀವನಕ್ಕೆ ಬಂದರೆ ಇವರು ಪ್ರೀತಿ ಮಾಡಿದ ಹುಡುಗಿಯನ್ನೇ ಅಥವಾ ಹುಡುಗನನ್ನೇ ಮದುವೆ ಆಗ್ತಾರೆ. ಎಷ್ಟೇ ಕಷ್ಟ ಬಂದರೂ ಸಹ ಅವರನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ಳುವ ವ್ಯಕ್ತಿತ್ವ ಇವರದು. ಕುಟುಂಬದಲ್ಲೂ ಸಹ ಎಲ್ಲರನ್ನೂ ಪ್ರೀತಿಯಿಂದ ಕಂಡು ಎಲ್ಲರಿಗೂ ಸದಾಕಾಲ ಸಂತೋಷವನ್ನ ಹಂಚುತ್ತಾರೆ. ಇದು ಎಲ್ ವ್ಯಕ್ತಿಗಳ ವ್ಯಕ್ತಿತ್ವ ಹಾಗೂ ಸ್ವಭಾವಗಳು. ಇದೇ ರೀತಿಯ ಬೇರೆ ಬೇರೆ ಹೆಸರುಗಳ ಬಗ್ಗೆ ನೀವು ತಿಳ್ಕೋಬೇಕು ಅಂತಂದ್ರೆ ಕಮೆಂಟ್ನಲ್ಲಿ ಯಾವ ಹೆಸರಿನ ಬಗ್ಗೆ ತಿಳಿಬೇಕು ಅಂತ ಆ ಹೆಸರನ್ನ ಹಾಕಿ ಹಾಗೂ ಈ ವಿಡಿಯೋವನ್ನ ಎಲ್ಲ ಅಕ್ಷರದವರು ಓದುವವರೆಗೂ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ.
ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ. ನಮ್ಮ Kannada Kalarava ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ.